ಇವತ್ತು ಇಷ್ಟೊಂದು ದೊಡ್ಡ ಅನಾಹುತ ಆದಂಥ ಟೈಮಲ್ಲಿ ಕೂಡ ನೀವು ಇವತ್ತೇನಪ್ಪ ಅಂದ್ರೆ ಈಗ ದಿನನಿತ್ಯ ಆದರೆ ಸಾಕು ಜಾಹೀರಾತುಗಳು ಕೊಡ್ತೀರಿ. ಎಷ್ಟು ಜಾಹೀರಾತುಗಳು ಕೊಡ್ತೀರಿ ಅಂದ್ರೆ ಸರ್ಕಾರದಲ್ಲಿದ್ದಂಥ ಅರ್ಧ ಹಣ ಅರ್ಧ ಹಣ ಹತ್ತತ್ರ ಜಾಹೀರಾತುಗಳಿಗೆ ಕೊಡಕ್ಕೆ ಅವ್ರಿಗೆ ಸಮಯ ಕಳೀತಾ ಇದಾರ. ಇಲ್ಲ ಅಂದ್ರೆ ಅವ್ರು ಏನು ಮಾಡ್ತಾರೆ, ಜಾಹೀರಾತು ಜೊತೆಲಿ ಸಾಧನಾ ಸಮಾವೇಶಗಳು, ಸಾಧನಾ ಸಮಾವೇಶಗಳು ಬಿಟ್ಟರೆ ಬೇರೆ ಏನಿಲ್ಲ. ಏನು ಸಾಧನೆ ಮಾಡಿದ್ರಿ, ಏನು ಕಡ್ದು ಹಾಕಿದ್ರಿಪ್ಪ ನೀವೆಲ್ಲರೂ ಕೂಡ ಸಾಧನಾ ಸಮಾವೇಶ ಮಾಡಿಕೊಂಡದ್ರಲ್ಲಿ? ಹೊಸಪೇಟೆಯಲ್ಲಿ ಮಾಡಿದ್ರಿ, ಹೊಸಪೇಟೆದಲ್ಲಿ ಅನಾಹುತ ಅನಾಹುತ ದೊಡ್ಡ ಅನಾಹುತ ಮಾಡಿದ್ರಿ. ಹೊಸಪೇಟೆಯಲ್ಲಿ ಕೊಟ್ಟಂತ ಮಾತು ನೀವು ಸಾಧನಾ ಸಮಾವೇಶದಲ್ಲಿ ಒಂದು ಕೂಡ ಉಳಿಸ್ಕೊಳಕ್ಕಾಗಲಿಲ್ಲ. ನಮ್ಮ ತುಂಗಭದ್ರಾ ಜಲಾಶಯ ಇದ್ದಂಥದ್ದು ಹತ್ತೊಂಬತ್ತನೇ ಗೇಟ್ ಕೊಚ್ಕೊಂಡು ಹೋದ್ರೆ ಕೂಡ ಇವತ್ತು ಹತ್ತತ್ರ ಎಷ್ಟು ನೀರು ಕ್ಯೂಸಿಕ್ಸು, ಎಷ್ಟು ನೀರು ಕ್ಯೂಸಿಕ್ಸ್, ಇನ್ನೂರ ನಲವತ್ತು ಕ್ಯೂಸಿಕ್ಸ್ ನೀರು ಟಿ ಎಮ್ ಸಿ, ಇನ್ನೂರ ನಲವತ್ತು ಟಿ ಎಮ್ ಸಿ ನೀರು ಇವತ್ತು ಹರಿದೋಯ್ತು. ಇದಕ್ಕಿಂತ ಮುಂಚೆ ಐವತ್ತು ಟಿ ಎಮ್ ಸಿ ನೀರು ಹರಿದೋಯ್ತು. ಮತ್ತೆ ಇವತ್ತು ಗೇಟ್ ರಿಪೇರಿ ಮಾಡೋಕ್ಕಾಗ್ತಿಲ್ಲ. ನೀವು ಹೇಳಿದಂಥ ಮಾತೇನು ಮಾತೇನು ಆ ಸಾಧನ ಸಮಾವೇಶ ಮಾಡೋಂಥ ಟೈಮಲ್ಲಿ ನಾವು ಶುಗರ್ ಫ್ಯಾಕ್ಟ್ರಿ ಮಾಡ್ತೀವಿ, ಶುಗರ್ ಫ್ಯಾಕ್ಟ್ರಿ ಜೊತೆಲಿ ಎಲ್ಲ ಗೇಟ್ಗಳು ರಿಪೇರಿ ಮಾಡ್ತೀವಿ, ಹತ್ತೊಂಬತ್ತನೇ ಕೊಟ್ಟದಂಥ ಕೊಚ್ಚೋದಂಥ ಗೇಟನ್ನು ತಕ್ಷಣ ರಿಪೇರಿ ಮಾಡಿ ಕೊಡ್ತೀವಿ, ಎರಡು ಬೆಳೆಗಳಿಗೆ ನೀರು ಕೊಡ್ತೀವಿ ಅಂದರೆ ಸಾಧನಾ ಸಮಾವೇಶದಲ್ಲಿ ಒಂದು ಕೂಡ ಇಲ್ಲಿ ತನಕ ಆಗಿದೆ. ಹತ್ತೊಂಬತ್ತನೇ ಕೊಚ್ಕೊಂಡೋದ್ರಂಥ ಗೇಟ್ ಕೂಡ ಇವತ್ತು ರಿಪೇರಿ ಮಾಡ್ಲಿಕ್ಕಾಗಲಿಲ್ಲ. ಇದು ನಿಮ್ಮ ಸಾಧನಾ ಸಮಾವೇಶ. ಅದೇ ರೀತಿಯಲ್ಲಿ ಇವತ್ತು ಮಂಡ್ಯದಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಮದ್ದೂರದಲ್ಲಿ ಇವತ್ತು ಸಾಧನಾ ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಮಂಡ್ಯರು ಮಂಡ್ಯ ಜಿಲ್ಲೆಯಲ್ಲಿ ಮದ್ದೂರದಲ್ಲಿ ಸಾಧನಾ ಸಮಾವೇಶ ಯಾರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ? ಕೃಷಿ ಮಂತ್ರಿಗಳಾದಂಥ ಚಲುವರಾಯ ಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು ಇವತ್ತು ಸಮಾವೇಶಗಳನ್ನು ಮಾಡ್ತಾ ಇದ್ದಾರೆ. ನಾನು ಕೇಳ್ತೀನಿ, ಯಾವ ಪುರುಷತ್ವಕ್ಕೋಸ್ಕರವಾಗಿ ಸಾಧನಾ ಸಮಾವೇಶವನ್ನು ಮಾಡ್ತೀರಿ? ಏನು ಸಾಧನೆ ಮಾಡಿದೆ ಅಂತೇಳಿ ಸಮಾವೇಶ ಮಾಡ್ತೀರಿ ತಾವೆಲ್ಲರೂ ಕೂಡ? ಹೇಳ್ರಲ್ಲ, ನಾವು ಹಿಂಗೆ ಕಡ್ದು ಹಾಕಿದ್ವಪ್ಪ, ಹಿಂಗೆ ಮಾಡಿದ್ವಿ ಅನ್ನೋದಕ್ಕೋಸ್ಕರ ಸಾಧನಾ ಸಮಾವೇಶ ಮಾಡ್ತೀರಾ? ನಿಮ್ಮ ಹೋಟೆಲಲ್ಲಿ ಸುಮಾರಿಗೆ ಮೂರು ಸಾವಿರದ ನಾಲ್ಕುನೂರು ಮಂದಿ ರೈತರನ್ನ ಎರಡೂವರೆ ವರ್ಷದಲ್ಲಿ ನೀವು ಹೊಟ್ಟೆಲ್ಲಿ ಹಿಡ್ಕೊಂಡಿದ್ರೆ ಆತ್ಮಹತ್ಯೆ ಮಾಡ್ಕೊಂಡಿದಾರ. ಒಂದೇ ವರ್ಷದಲ್ಲಿ ಸುಮಾರಾಗಿ ಹತ್ತತ್ರ ಒಂಬೈನೂರಕ್ಕೂ ಹೆಚ್ಚು ಮಂದಿ ರೈತರಂದ್ರಿಗಿನ ನೈನ್ ಫಾರ್ಟಿ ಒನ್ ಒಂಬೈನೂರ ನಲವತ್ತೊಂದು ಮಂದಿ ರೈತರ ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿದ್ದಾರೆ.
ಒಂಬೈನೂರ ಎಂಬತ್ತೊಂದು ಹೇಳ್ರಿ.
ಒಂಬೈನೂರ ಎಂಬತ್ತೊಂದು ಮಂದಿ, ಯಾಕಂದ್ರೆ ಸುಮಾರು ಒಂಬೈನೂರ ಎಂಬತ್ತೊಂದು ಮಂದಿ ರೈತರ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಇವತ್ತು ನೀವು ಸಾಧನಾ ಸಮಾವೇಶ ಮಾಡ್ತಾ ಇದ್ದೀರಲ್ಲ, ಕೃಷಿ ಮಂತ್ರಿಗಳು ಅದು ಉತ್ತರ ಕೊಡಬೇಕಾಗುತ್ತೆ. ಯಾಕಂದ್ರೆ ಇವತ್ತು ನೀವೆಲ್ಲರೂ ಸಮಾವೇಶಗಳು ಮಾಡಿಕೊಳ್ಳೋದ್ ಮೂಲಕ, ಜಾಹೀರಾತುಗಳು ಕೊಡೋದ್ ಮೂಲಕ, ನೀವು ಸಾಧನಾ ಸಮಾವೇಶಗಳು ಮಾಡ್ಕೊಳೋ ಮೂಲಕ ಇವತ್ತು ಏನು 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 ಈ ಸಂದೇಶವನ್ನು ಕೊಡ್ಬೇಕಂತ ಹೇಳಿ ಹೊಂಟಿದ್ರಿ.